ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಭಗವಂತನ ಆಶೀರ್ವಾದ ಸದಾ ಕಾಲ ನಿಮ್ಮೆಲ್ಲರ ಮೇಲೂ ಇರ್ಲಿ. ನಿಮ್ಮೆಲ್ಲರ ಬಾಳಲ್ಲೂ ಹೊಸ ಬೆಳಕು, ಹೊಸ ಚೈತನ್ಯ, ಎಲ್ಲರಿಗೂ ಆಯುಷ್, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ನೇಹಿತರೆ, ಪೂಜೆಯನ್ನ ಪ್ರಾರಂಭ ಮಾಡ್ತಾ ಇದ್ದೆ. ಸಂಜೆಯಿಂದನೂ ಸ್ವಲ್ಪ ಮಳೆ ಬಂದೋಯ್ತು. ನಂತರದಲ್ಲಿ ಇನ್ನೇನ್ ಪೂಜೆ ಪ್ರಾರಂಭ ಮಾಡ್ಬೇಕು, ಆ ಟೈಮಲ್ಲಿ ಮತ್ತೆ ಮಳೆ ಪ್ರಾರಂಭ ಆಯ್ತು ಅಂತಾನೆ ಹೇಳ್ಬೋದು. ಆ ತುಂಬಾನೇ ಖುಷಿ ಆಗ್ತಿತ್ತು ಸ್ನೇಹಿತರೆ. ಇದು ಒಂಥರ ಮಳೆ ಬರ್ತಾ ಇದ್ರೆ ಯಾವ ತರ ಅಂದ್ರೆ ಒಂಥರ ಶುಭ ಸೂಚನೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬಾನೇ ಖುಷಿ ಅನ್ನಿಸ್ತಂತಾನೆ ಹೇಳ್ಬೋದು. ನಂತರ ಇಲ್ಲಿ ಸ್ನೇಹಿತರ ಪೂಜೆ ಮಾಡೋದಕ್ಕೆ ಕಳಸ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದಕ್ಕೆ ಹಾಗೇನೆ ಮತ್ತೆ ದೀಪಗಳೆಲ್ಲ ಇಡ್ತೀನಿ, ಅಲಜ್ಜಾಗೋಕೆ ಎಲ್ಲ ರಂಗೋಲಿ ಹಾಕೊಳ್ತಾ ಇದ್ದೆ. ನಂತರ ಇದು ಕುಬೇರ ರಂಗೋಲಿ ಏನ್ ಹಾಕೊಳ್ತೀನಲ್ವಾ, ಹಾಗೇನೆ ಅದೆಲ್ಲ ಪ್ರತಿಷ್ಠಾಪನೆ ಮಾಡ್ಕೊಳ್ತೀನಲ್ಲ, ಹಾಗಾಗಿ ಈ ಪುಟಾಣಿ ಮಣೆ ಮೇಲೆ ಸ್ನೇಹಿತರೆ ಈ ರೀತಿಯಾಗಿ ನಂಬರ್ಸ್ ಎಲ್ಲ ಬರೆದು ಬಿಟ್ಟು ಈ ರೀತಿಯಾಗಿ ನಾನು ಹೂವ ಎಲ್ಲ ಇಟ್ಟಾಗ ಆ ಪೇಪರ್ಸ್ ಎಲ್ಲ ನೀರ್ ಬಿದ್ದು ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಆ ಪ್ರತಿದಿನಾನು ಪೂಜೆ ಮಾಡುವಂಥದ್ದು. ಶುಕ್ರವಾರಕ್ಕೊಮ್ಮೆ ಎಲ್ಲದನ್ನು ಚೆನ್ನಾಗಿ ಒರೆಸಿ ನೀಟಾಗಿ ಆ ಕಾಯಿನ್ಸ್ ಎಲ್ಲ ತೊಳೆದ್ಬಿಟ್ಟು ಇಟ್ಟು ಪೂಜೆ ಮಾಡ್ತೀನಿ ಸ್ನೇಹಿತರೆ. ಈ ದೀಪಾವಳಿಯಿಂದ ಪ್ರಾರಂಭ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಈ ಸಲ ವಿಡಿಯೋ ಹಾಕೋಣ ಅನ್ಕೊಂಡೆ, ಹಾಕೋದಕ್ಕೆ ಆಗ್ಲಿಲ್ಲ ಸ್ನೇಹಿತರೆ. ಎಲ್ರೂ ಹಾಕ್ತಾ ಇರ್ತಾರಲ್ವಾ, ಹಾಗಾಗಿ. ನಂತರ ಇದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ನಾನು ಏನ್ ಕಳಸ ಇಡುವಂತ ಜಾಗದಲ್ಲಿ ಎಲ್ಲ ಆಲ್ರೆಡಿ ಮುಂಚೆನೆ ರಂಗೋಲಿ ಹಾಕೊಂಡಿದೀನಿ, ಅದೆಲ್ಲವನ್ನು ಶೇರ್ ಮಾಡ್ಕೊಳ್ಳಿಲ್ಲ. ನಂತರ ಇದು ಬಂದ್ಬಿಟ್ಟು ರಂಗೋಲಿ, ಸಹಸ್ರದಳ ರಂಗೋಲಿ ಸ್ನೇಹಿತರೆ. ತುಂಬಾನೇ ಚಂದ, ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ ಸ್ನೇಹಿತರೆ. ಈ ರಂಗೋಲಿ ನಮಗೆ ನೋಡೋದಕ್ಕೆ ಎಷ್ಟು ಕಷ್ಟ ಇದೆಯಪ್ಪ ಅನ್ನಿಸ್ತಾ ಇರತ್ತೆ. ಆದ್ರೆ ಒಂದ್ಸಲ ಹಾಕಿದ್ವಿ ಅಂದ್ರೆ ತುಂಬಾನೇ ಈಸಿ ಅನ್ಸ್ಬಿಡುತ್ತೆ ಸ್ನೇಹಿತರೆ, ಯಾವ್ದೇ ಆಗ್ಲಿ ಹಾಗೆ ಅಲ್ವಾ. ಹಾಗಾಗಿ ರಂಗೋಲಿ ಹಾಕ್ತಾ ಇದ್ನ, ಹಾಗೇನೆ ಒಂದ್ಸಲ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊನ್ನೆನೂ ಏನ್ ಧನಲಕ್ಷ್ಮಿ ಪೂಜೆ ಮಾಡಿದಾಗ್ಲೂನು ಇದೇ ಇದೇ ರಂಗೋಲಿನೇ ಹಾಕೊಂಡಿದ್ದೆ. ಈ ಸಲನೂ ಅಷ್ಟೇ ಇದನ್ನೇ ಹಾಕೊಳ್ಳೋಣ ಅಂತೇಳಿ ಹಾಕೊಂಡೆ. ನಂತರದಲ್ಲಿ ಎಲ್ಲ ನೋಡಿ ಎಷ್ಟು ಚಂದ ಬರ್ತಾ ಇದೆ ಅಂದ್ರೆ, ಹಾಗೇನೆ ನಾವು ಯಾವ ತರ ಬೇಕು ನಮ್ಮ ಕೈ ಚಳಕ ಅಂತಾರಲ್ವಾ, ಆ ರೀತಿಯಾಗಿ ಸ್ನೇಹಿತರೆ ನಮಗೆ ಇಷ್ಟೆಲ್ಲ ಹಾಕೊಂಡು ಇನ್ನ ಇದಕ್ಕಿಂತ ದೊಡ್ಡದಾಗಿ ಸೇಮ್ ಅದೇ ರೀತಿಯಾಗಿನೇ ಹಾಕೊಂಡು ಹೋಗ್ಬೋದು ಸ್ನೇಹಿತರೆ. ಅಷ್ಟು ಚಂದ ಬರುತ್ತೆ. ದೊಡ್ಡದಾಗಿ ಜಾಗ ಇತ್ತಂದ್ರೆ ಇನ್ನ ದೊಡ್ಡದಾಗಿ ರಂಗೋಲಿ ಹಾಕೊಳ್ಬೋದು. ಹಾಗೇನೆ ಕಲರ್ಸ್ ಹಾಕ್ಬಿಟ್ಟು ಹಾಕಿದ್ರಂತೂ ಇನ್ನ ತುಂಬಾನೇ ಚಂದ ಮುದ್ದಾಗಿ ಕಾಣಿಸ್ತಾ ಇರತ್ತೆ. ಆ ಒಟ್ಟಾರೆಯಾಗಿ ನಮ್ಮ ಅಭಿರುಚಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮಗೆ ಹಾಗೇನೆ ರಂಗ್ ರಂಗೋಲಿ ಅಂದ್ರೆ ನನ್ಗಂತೂ ರಂಗೋಲಿ ಹಾಕೋದು ತುಂಬಾನೇ ಇಷ್ಟ. ಆದ್ರೂನು ಎಷ್ಟು ಜಾಗ ಇದೆಯಲ್ಲ ಅಷ್ಟರಲ್ಲೇ ಪುಟ್ಟದಾಗಿ ಒಂದು ರಂಗೋಲಿಯನ್ನ ಹಾಕೊಂಡಿದೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲೆಲ್ಲ ದೀಪ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದೀನಿ. ನಂತರ ದೀಪನ ಹಚ್ಕೊಳ್ತಾ ಇದ್ದೀನಿ. ಹ್ಮ್ ಹೊಸ ದೀಪಗಳು ಎಲ್ಲ ತಗೊಂಡ್ ಬಂದಿದ್ದಲ್ಲ ಅದೆಲ್ಲದನ್ನು, ಹಾಗೇನೆ ಹಣ್ಣು ತಾಂಬೂಲ, ಹಾಗೇನೆ ಗಣಪತಿ ಲಕ್ಷ್ಮಿ ವಿಗ್ರಹ ಹಾಗೇನೆ ಕಳಸ ಎಲ್ಲದನ್ನು ಅದೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಇದಾಗ್ಬಿಡ್ತು ಸ್ನೇಹಿತರೆ. ಹಾಗಾಗಿ ನಾನು ಹೆಚ್ಚಿಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ. ಹಾಗೇನೆ ಇನ್ನೊಂದೇನಂದ್ರೆ, ನಾವೆಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಗೊತ್ತಾ, ಅದಕ್ಕೇನು ಪ್ರತಿಫಲನೇ ಇರೋದಿಲ್ಲ. ಹಾಗಾಗಿ ನನ್ನ ನೆನಪಿಗೆ ಇರುತ್ತಲ್ಲ ಅನ್ನುವಂಥದ್ದು ಒಂದು. ಹಾಗಾಗಿ ನಾನು ಅಷ್ಟನ್ನೇ ಇತ್ತೀಚೆಗೆ ಬಂದ್ಬಿಟ್ಟು ಹ್ಮ್ ಅದು ಒಂದ್ ಸ್ವಲ್ಪ ಅನ್ಸುತ್ತೆ. ಹಾಗಾಗಿ ಪರವಾಗಿಲ್ಲ, ನಮ್ಮ ನನ್ನ ನೆನಪಿಗಾದ್ರೂನು ಈ ವರ್ಷ ಈಗ ಮಾಡಿದ್ದೆ, ಇನ್ ಹಿಂದಿನ ವರ್ಷ ಈಗ ಮಾಡಿದ್ದೆ ಅನ್ನುವಂಥದ್ದು ನೆನಪಿರುತ್ತೆ. ಅದಕ್ಕೋಸ್ಕರನಾದ್ರೂ ಇರುತ್ತಲ್ಲ ಅಂತ ಹೇಳಿ ನಾನು ಶೇರ್ ಮಾಡ್ಕೊಳ್ತೀನಿ ಅಷ್ಟೇನೆ ಸ್ನೇಹಿತರೆ. ಪರವಾಗಿಲ್ಲ, ನಿಮ್ಗೆ ಯಾರಿಗ ಇಷ್ಟ ಆಗುತ್ತಲ್ವಾ ಅವರು ನೋಡ್ಬೋದು, ಇಷ್ಟ ಆಗ್ಲಿಲ್ದವ್ರಿಗೆ ಏನು ಮಾಡೋದಕ್ಕೆ ಆಗಲ್ಲ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಈ ಹಬ್ಬದಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ, ನೆಲ್ಲಿಕಾಯಿ ತುಂಬಾನೇ ನೆಲ್ಲಿಕಾಯಿಯಿಂದ ದೀಪ ಏನ್ ಆರತಿ ಮಾಡುವಂಥದ್ದು ತುಂಬಾನೇ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಹಾಗಾಗಿ ಐದು ನೆಲ್ಲಿಕಾಯಿ, ಒಂಬತ್ತು ನೆಲ್ಲಿಕಾಯಿ ರೀತಿಯಾಗಿ ಅಷ್ಟು ಸಿಗ್ಲಿಲ್ಲ ಅಂದ್ರೆ ಎರಡು ಸ್ನೇಹಿತರೆ, ಅಷ್ಟಾದ್ರೂನು ಮಾಡಿದ್ರೆ ತುಂಬಾನೇ ಒಳ್ಳೇದು. ನಾನ್ ಬಂದ್ಬಿಟ್ಟು ಯಾವಾಗ್ಲೂನು ಐದು ನೆಲ್ಲಿಕಾಯಿಂದನೇ ಮಾಡುವಂಥದ್ದು ಸ್ನೇಹಿತರೆ, ಹೆಚ್ಚಿಗೆ ನಾನು ಹಾಗೇನೆ. ಹಾಗಾಗಿ ಇಲ್ಲಿ ನೆಲ್ಲಿಕಾಯಿ ಏನಂದ್ರೆ ದೀಪ ಬೆಳಗ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದು ಹಾಲಲ್ಲೆಲ್ಲ ಇಟ್ಬಿಟ್ಟು ಮಾಡಿದ್ರೆ ತುಂಬಾನೇ ಇನ್ನ ಚೆನ್ನಾಗಿರೋದು ಸ್ನೇಹಿತರೆ. ಆದ್ರೆ ಮೂರ್ ದಿನದವರೆಗೂ ಇಡ್ಬೇಕಾಗಿತ್ತಲ್ವ, ಹಾಗಾಗಿ ಮೂರ್ ದಿನ ನಾಲ್ಕ್ ದಿನ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ಅಲ್ಲಿ ಈಗ ಏನಂದ್ರೆ ನಾವು ಊಟ ಕೂಡ್ಬೇಕಂದ್ರ ಹಾಲೊಳಗೆ ಟಿವಿ ನೋಡ್ಬೇಕು, ಮಕ್ಳು ಬರ್ಕೊಳ್ತಿದ್ರು ಅಂದ್ರೆ ಎಲ್ಲದಕ್ಕೂನು ತುಂಬಾನೇ ಆ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ಮತ್ತೆ ಏನ್ ನಂದಾ ದೀಪ ಬೇರೆ ಇಟ್ಟಿರ್ತೀವಲ್ವಾ, ಅದು ಬೇರೆ ಇರುತ್ತೆ. ಹಾಗಾಗಿ ಕಿಟಕಿ ಓಪನ್ ಮಾಡೋದು ಅಂದ್ರೆ ಅದನ್ನು ಕಷ್ಟ ಗಾಳಿಗೆಲ್ಲ. ಹಾಗಾಗಿ ಇಲ್ಲೇ ಒಂದ್ ಕಡೆ ಇದ್ಬಿಡುತ್ತೆ, ದೇವ್ರ ಮನೆ ಮುಂದೆನೆ ಅಲ್ವಾ, ಹಾಗಾಗಿ ಇಲ್ಲೇ ಇದ್ಬಿಡುತ್ತೆ ಚಂದ ಸಿಂಪಲ್ ಆಗಿ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗೇ ಮಾಡಿದೀನಿ ಸ್ನೇಹಿತರೆ. ಅತಿಯಾಗೆಲ್ಲ ಇದು ಮಾಡ್ಕೊಂಡಿಲ್ಲ, ನನ್ಗೆ ಯಾಕೋ ಹೀಗೇನೆ ಮಾಡ್ಬೇಕಂತ ಅನ್ನಿಸ್ತು, ಹಾಗಾಗಿ ನಾನು ಈ ರೀತಿಯಾಗಿ ಮಾಡಿದೀನಿ. ಈ ವರ್ಷದ ನಮ್ಮ ಮನೆಯ ಆ ಲಕ್ಷ್ಮೀ ಪೂಜೆ ಬಂದ್ಬಿಟ್ಟು ಈ ರೀತಿಯಾಗಿ ಇದೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲೆಲ್ಲ ಯಾವ ರೀತಿ ಆಚರಣೆ ಮಾಡಿದ್ರಿ, ಹೇಗೆಲ್ಲ ಆಚರಣೆ ಮಾಡಿದ್ರಿ ತಿಳಿಸಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ, ಎರಡು ದಿನ ಅಮಾವಾಸ್ಯೆ ಇತ್ತಲ್ಲ, ಸೋಮವಾರ ಮಂಗಳವಾರ ಎರಡು ದಿನ ಇತ್ತು. ಕೆಲವೊಬ್ರು ಸೋಮವಾರ ಮಾಡಿದ್ರೆ, ಕೆಲವೊಬ್ರು ಮಂಗಳವಾರನು ಕೂಡ ಮಾಡಿದ್ದಾರೆ. ಇಲ್ಲೆಲ್ಲ ಬಂದ್ಬಿಟ್ಟು ಆ ಸೋಮವಾರನೇ ಮಾಡಿರೋದು ಸ್ನೇಹಿತರೆ. ನಾವು ಹಾಗೇನೆ ಸೋಮವಾರ ರಾತ್ರಿನೇ ಪೂಜೆ ಮಾಡಿದಂಥದ್ದು ಸಂಜೆ ಸ್ನೇಹಿತರೆ. ಹಾಗೇನೆ ಸ್ವಲ್ಪ ಸಿಹಿ ತಿಂಡಿಗಳಂತಂದ್ರೆ ರವೆ ಉಂಡೆ ಮಾಡಿದ್ದೆ ಸ್ವಲ್ಪ, ಹಾಗೇನೆ ಸ್ವಲ್ಪ ಜಾಮೂನ್ ಎಲ್ಲ ಮಾಡಿದ್ದೆ. ನಂತರ ಬಂದ್ಬಿಟ್ಟು ಕಜ್ಜಾಯ ಮಾಡ್ಬೇಕಂತ ಹೋಗಿದೆ ಸ್ನೇಹಿತರೆ. ಅದು ಪಾಕ ಸ್ವಲ್ಪ ಗಟ್ಟಿ ಹಾಕಿ ಫುಲ್ ಗಟ್ಟಿ ಆಗ್ಬಿಡ್ತು. ಹಾಗೂನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡು ಮಾಡ್ದೆ ಒಂದೆರಡು, ತುಂಬಾ ಚಂದ ಬಂತು ಸ್ನೇಹಿತರೆ. ಆದ್ರೆ ಸ್ವಲ್ಪ ನಾನು ಗಟ್ಟಿ ಪಾಕ ತೆಕ್ಕೊಂಡಿದ್ರಿಂದ ಆ ಅಷ್ಟಾಗಿ ಇದು ಬರ್ಲಿಲ್ಲ. ಎರಡು ಸಲ ಮಾಡ್ಬಿಟ್ಟು ಎರಡ್ ಸಲನು ಫೇಲ್ ಆಗಿದೆ ಸ್ನೇಹಿತರೆ. ಮೊದ್ಲೊಂದ್ಸಲ ಮಾಡೋದಿಕ್ ಹೋಗಿ ಆ ರೀತಿಯಾಗಾಯ್ತು, ಈ ಸಲನು ಮಾಡಕ್ ಹೋಗಿ ಆ ರೀತಿಯಾಗಾಯ್ತು. ನೋಡೋಣ ಮೂರನೇ ಸಲ ಚೆನ್ನಾಗ್ ಬರುತ್ತೇನೋ, ಬಿಡಲ್ಲ ಸ್ನೇಹಿತರೆ, ಬರೋವರೆಗುನು ಟ್ರೈ ಮಾಡ್ತೀನಿ, ಕಲ್ ಕಲಿತೆ ಕಲಿಬೇಕು. ಇನ್ನೊಂದ್ಸಲ ಟ್ರೈ ಮಾಡೇ ಮಾಡ್ತೀನಿ ಸ್ನೇಹಿತರೆ. ಒಟ್ಟಾರೆ ಇನ್ನೊಂದ್ಸಲ ಅನ್ನೋದಕ್ಕಿಂತ ಬರೋವರೆಗುನು ಬಿಡಲ್ಲ ಸ್ನೇಹಿತರೆ. ನಂತರ ನಮ್ಮ ಮನೆಯ ಮಹಾಲಕ್ಷ್ಮಿ ಪೂಜೆ ಈ ರೀತಿಯಾಗಿತ್ತು, ಸಿಂಪಲ್ ಆಗಿ ಅಂತಾನೆ ಹೇಳ್ಬೋದು, ಸರಳವಾಗಿ. ಹಾಗೇನೆ.
ಇನ್ನೊಂದೇನಂದ್ರೆ ಈ ಸಂಕಲ್ಪ ಎಲ್ಲ ಮಾಡ್ಕೊಳ್ತಾ ಎಲ್ಲ ಪೂಜೆ ಮಾಡೋ ಅಷ್ಟರಲ್ಲಿ ತುಂಬಾನೇ ತಡ ಆಗ್ಬಿಡುತ್ತೆ. ಹಾಗಾಗಿ ನಾನೇನಂದ್ರೆ ಆ ತರ ಎಲ್ಲ ನಿಧಾನಕ್ಕೆ ಕುತ್ಕೊಂಡು ಎಲ್ಲ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಂಡು ಆ ರೀತಿಯಾಗಿ ಮಾಡ್ಬೇಕು ಅನ್ನುವಂಥದ್ದು ಮೇನ್. ಮುಂಚೆಯಿಂದನೂ ನಾನು ಹಾಗೇನೆ ಮಾಡ್ಕೊಂಡ್ ಬಂದಿರುವಂಥದ್ದು. ಹಾಗಾಗಿ ಅದಕ್ಕೆ ಮೇನ್ ಇದನ್ನ ಮಾಡ್ತೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಹೋಳ್ಗೆ, ಇನ್ನೇನ್ ಮಾಮೂಲಿ ಇದ್ದೇ ಇರುತ್ತಲ್ವ ಸ್ನೇಹಿತರೆ, ಹೋಳ್ಗೆ, ಪಲ್ಯ, ಅನ್ನ, ಸಾಂಬಾರ್ ಈ ರೀತಿಯಾಗೆಲ್ಲ ಹೆಸರು ಬೇಳೆ ಕೋಸಂಬರಿ ಎಲ್ಲ. ನಂತರ ಬಂದ್ಬಿಟ್ಟು ಇಲ್ಲಿ ಮಿಷಿನ್ ಪೂಜೆನು ಅಮಾವಾಸ್ಯೆ ಇತ್ತಲ್ವಾ, ಹಾಗಾಗಿ ಅಮಾವಾಸ್ಯೆ ಅನ್ನೋದಕ್ಕಿಂತ ನಾವು ದಸರಾ ಹಬ್ಬದಲ್ಲಿ ಬಂದ್ಬಿಟ್ಟು ಊರಲ್ಲಿರ್ತೀವಿ ಸ್ನೇಹಿತರೆ. ಪ್ರತಿ ವರ್ಷನೂ ಅಷ್ಟೇನೆ ಪೂಜೆ ಮಾಡೋಣ ಅಂತಂತಂದ್ರೆ ಆಯ್ತು ಪೂಜೆಯಲ್ಲಿ ಮಾಡೋಣ ಅನ್ಕೊಂಡ್ರೆ ಆಗದೇ ಇಲ್ಲ. ಹಾಗಾಗಿ ಈ ಏನು ದೀಪಾವಳಿ ಪೂಜೆ ಮಾಡ್ತೀವಲ್ವ ಅಮಾವಾಸ್ಯೆ ದಿನ, ಅವತ್ತಿನ ದಿನನೇ ಪೂಜೆ ಮಾಡ್ಬಿಡೋಣ ಅಂತೇಳಿ ಮಾಡುವಂಥದ್ದು ಸ್ನೇಹಿತರೆ. ಹಾಗೇನೆ ಇಲ್ಲಿ ಮಗ ಬಂದ್ಬಿಟ್ಟು ಪೂಜೆ ಮಾಡ್ತಾ ಇರುವಂಥದ್ದು ನೋಡಿ. ವಿಗ್ರಹಗಳು ಅಲ್ಲಿರುವಂಥ ದೇವ್ರ ಕಟ್ಟೆ ಮೇಲೆ ಇರುವಂಥದ್ದೆಲ್ಲ ಸ್ವಲ್ಪ ಸ್ವಲ್ಪ ತೆಕ್ಕೊಂಡಿದ್ದೀನಲ್ಲ, ಹಾಗಾಗಿ ಒಂಥರ ಹೇಗೆ ಇದು ಅನ್ನಿಸ್ತಾ ಇದೆ ಅಂತ. ನಂತರ ಇಲ್ಲಿ ಮಿಷಿನಿಗೂ ಮಗ ಬಂದ್ಬಿಟ್ಟು ಪೂಜೆ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಏನೋ ಒಂಥರ ಖುಷಿ. ಹಾಗೇನೆ ದೀಪಗಳೆಲ್ಲ ಇದು ಇತ್ತು, ಹಿತ್ತಾಳಿದು ಅದೆಲ್ಲ ಇರುತ್ತಲ್ವ ಅದು. ಆದ್ರೆ ಹೊಸದು ಮಣ್ಣಿನ ದೀಪಗಳು ಶ್ರೇಷ್ಠ ಅಲ್ವಾ ದೀಪಾವಳಿ ಹಬ್ಬದಲ್ಲಿ. ಹಾಗಾಗಿ ನಂತರ ಫಸ್ಟ್ಗೆ ಬಾಳೆಹಣ್ಣು ಎಲ್ಲ ಇಟ್ಟಿದ್ದೆ. ಅಷ್ಟರಲ್ಲಿ ಪೂಜೆ ಮಾಡ್ತಾ ಇದ್ದೆ ಸ್ನೇಹಿತರೆ, ಏನು ಸ್ವೀಟ್ ಇಟ್ಟಿಲ್ಲಲ್ಲ ಅಂತ. ನಮ್ಮ ಮನೆಯವರು ಸ್ವೀಟ್ ತಗೊಂಡ್ ಬಂದ್ರು, ಸ್ವೀಟ್ ಬಾಕ್ಸ್. ತುಂಬಾನೇ ಖುಷಿ ಆಯ್ತು. ಖಂಡಿತವಾಗ್ಲೂ ಒಂದು ಹೊಸ ಸೂಚನೆ ಅಂತಾನೆ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ.